ಎಲ್ಲರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಮೃದ್ಧಿಯನ್ನು ಕೊಟ್ಟು ತನ್ನ ಶ್ರೇಷ್ಠ ಸುಚಿತ್ತದಲ್ಲಿ ನಿಮ್ಮನ್ನು ನಡೆಸ್ತಾನೆಂಬುದಾಗಿ ಬಲವಾಗಿ ನಾನು ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಇಂದು ದೇವರ ವಾಕ್ಯವನ್ನು ಧ್ಯಾನಿಸಿಕೊಳ್ಳೋಣ. ನಮ್ಮ ಬೈಬಲನ್ನು ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡಿಕೊಳ್ಳುವನಾಗಿದ್ದೇನೆ. ಮತ್ತಾಯನು ಬರೆದ ಸುವಾರ್ತೆ 5ನೇ ಅಧ್ಯಾಯದ 14ರಿಂದ 16 ನಾವು ವಾಕ್ಯಗಳನ್ನು ಆಲೋಚನೆ ಮಾಡಿಕೊಳ್ಳೋಣ್ರಿ. ನೋಡಿ, ಅಲ್ಲಿ ವಾಕ್ಯ ಹೇಳ್ತದೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ, ಬೆಟ್ಟದ ಮೇಲೆ ಇರುವ ಪಟ್ಟಣವು ಮರೆಯಾಗಿರಲಾರದು. ಇಲ್ಲವೇ ಮನುಷ್ಯನು ದೀಪವನ್ನು ಹೊತ್ತಿಸಿ ಕೊಳಗದೊಳಗೆ ಇಡದೆ ಅದನ್ನು ದೀಪಸ್ತಂಭದ ಮೇಲೆ ಇಡುತ್ತಾನೆ, ಆಗ ಅದು ಮನೆಯಲ್ಲಿರುವವರೆಲ್ಲರಿಗೆ ಬೆಳಕು ಕೊಡುವುದು ಅಂತ ಹೇಳಿ, ಅದರಂತೆಯೇ ಜನರು ನಿಮ್ಮ ಒಳ್ಳೆ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಮಹಿಮೆಪಡಿಸುವ ಹಾಗೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ ಅಂತೇಳಿ ವಾಕ್ಯ ಭಾಗ ಹೇಳ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಇವತ್ತು ನಾನು ಮಾತಾಡ್ಲಿಕ್ಕಿರುವಂಥ ವಿಷಯ, ನೀನು ಬೆಳಕಾಗಿರ್ತೀಯೋ ಇಲ್ಲ ಬೆಳಕಿನಲ್ಲಿ ಇರ್ತೀಯೋ? ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನೀನು ಬೆಳಕಾಗಿರ್ತೀಯೋ ಇಲ್ಲ ಬೆಳಕಿನಲ್ಲಿ ಇರ್ತೀಯೋ? ನೋಡ್ರಿ, ನಾವೇ ಬೆಳಕಾಗಿರೋದಕ್ಕೂ ಇನ್ನೊಂದು ಬೆಳಕಲ್ಲಿ ನಾವಿರೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ದೇವರು ನಮ್ಮನ್ನ ಕರೆದಿರೋದು ಯಾವುದಕ್ಕೋಸ್ಕರ? ಬೆಳಕಾಗಿರೋದಕ್ಕೋಸ್ಕರವಾ ಅಥವಾ ಇನ್ನೊಬ್ಬರ ಬೆಳಕಲ್ಲಿ ನಾವು ಜೀವಿಸುವುದಕ್ಕೋಸ್ಕರವಾ? ಈಗ ವಾಕ್ಯ ಹೇಳ್ತದೆ, ನೀನು ಲೋಕಕ್ಕೆ ಬೆಳಕು ಎಂಬುದಾಗಿ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇವತ್ತು ಇಡೀ ಲೋಕಕ್ಕೆ ಬೆಳಕು ಯಾವುದು ಅಂತ ನೋಡುವಾಗ ಸೂರ್ಯ ಎಂಬುದಾಗಿ ನಾವು ಹೇಳ್ಬೋದು. ಸೂರ್ಯನು ಸಹ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಸೂರ್ಯನು ಇಡೀ ಲೋಕಕ್ಕೆ ಬೆಳಕಾಗಿದ್ದಾನೆ. ಈಗ ದೇವರ ವಾಕ್ಯ ಹೇಳ್ತದೆ, ನಾವು ಲೋಕಕ್ಕೆ ಬೆಳಕು ಎಂಬುದಾಗಿ, ನಾವು ಲೋಕಕ್ಕೆ ಬೆಳಕು ಎಂಬುದಾಗಿ. ನೋಡ್ರಿ, ಆ ಸೂರ್ಯನು ಕೆಲವು ಸಾರಿ ಮರೆಯಾಗ್ಬೋದು, ಆ ಸೂರ್ಯನು ಕೆಲವು ಸಾರಿ ಬೆಳಕು ಕೊಡದೆ ಹೋಗ್ಬೋದು, ಆದ್ರೆ ನಾವು ಮಾತ್ರ ಎಂದೆಂದಿಗೂ ಬೆಳಗುವಂತವರಾಗಿರ್ತೇವೆ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಬೆಳಕು ಯಾವಾಗ್ಲೂ ಏನಕ್ಕೋಸ್ಕರ ಹತ್ತಿಸ್ತದಪ್ಪ ಅಂದ್ರೆ ಇನ್ನೊಬ್ಬರಿಗೆ ಬೆಳಕು ಕೊಡಬೇಕೆಂಬುದಾಗಿ ಅದು ಹಚ್ಚಲ್ಪಡ್ತದೆ. ಈಗ ನಾ ಹೇಳೋದು ಅರ್ಥ ಮಾಡ್ಕೊಳ್ರಿ, ದೀಪ ಯಾವಾಗ್ಲೂ ಇನ್ನೊಬ್ಬರಿಗೆ ಬೆಳಕು ಕೊಡೋದಾಗಿರೋದ್ರಿಂದ ಬೆಳಕು ಯಾವಾಗ್ಲೂ ಕೆಳಗಿದ್ರೆ ಎಲ್ರಿಗೂ ಬೆಳಕಾಗ್ತದ? ಸಾಧ್ಯ ಇಲ್ಲ. ಆ ದೀಪದ ಅಕ್ಕ ಪಕ್ಕದಲ್ಲಿದ್ದವರಿಗೆ ಅದು ಬೆಳಕಾಗ್ಬೋದು, ಆದ್ರೆ ಆ ದೀಪವನ್ನ ಮೇಲಿಟ್ರೆ ಎಲ್ಲರಿಗೂ ಬೆಳಕು ಕೊಡುವಂತದ್ದಾಗಿರ್ತದೆ. ಈಗ ವಾಕ್ಯ ಏನ್ ಹೇಳ್ತಂದ್ರೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಅಂತ ಹೇಳಿದಾಗ ಇಡೀ ಲೋಕಕ್ಕೆ ನಾವು ಬೆಳಕು ಕೊಡಬೇಕಂತ ಹೇಳಿದ್ರೆ ನಾವು ಕೆಳಗಿದ್ರೆ ಆಗೋದಿಲ್ಲ, ನಾವು ಮೇಲಿರ್ಬೇಕು ಅನ್ನುವಂಥದ್ದು ದೇವರ ಚಿತ್ತ. ದೀಪವನ್ನ ಹಚ್ಚಿ ಯಾರು ಸಹ ಕೊಳಗದೊಳಗೂ ಅಥವಾ ಮಂಚದ ಕೆಳಗೂ ಇಡೋದಿಲ್ಲ, ಅದು ದೀಪಸ್ತಂಭದ ಮೇಲೆ ಇಡುವರು ಎಂಬುದಾಗಿ ವಾಕ್ಯ ಹೇಳ್ತದೆ. ಯಾಕೆ ದೀಪಸ್ತಂಭದ ಮೇಲೆ ಇಡಲ್ಪಡ್ತದಪ್ಪ ಅಂದ್ರೆ, ನಾವು ಎಲ್ಲರಿಗೂ ಬೆಳಕು ಕೊಡುವಂತವರಾಗಿರ್ಬೇಕಂತೇಳಿ, ನಮ್ಮ ಬೆಳಕಿನಲ್ಲಿ ಲೋಕ ವಾಸ ಮಾಡ್ಬೇಕಂತೇಳಿ ಯೇಸು ಕ್ರಿಸ್ತನು ನಮಗೆ ಬೆಳಕಾಗಿ ಬಂದಿದ್ದಾನೆ. ನಾವು ಆ ಬೆಳಕಿನ ಮುಖಾಂತರ ಲೋಕಕ್ಕೆ ಬೆಳಕಾಗಿದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ನೀನ್ ಯಾವಾಗ ಬೆಳಕಾಗಿರ್ತೀಯೋ ಬಹಳ ಉನ್ನತವಾದ ಸ್ಥಿತಿಯಲ್ಲಿ ಇರ್ತೀಯ, ನೀನು ಉನ್ನತವಾದ ಸ್ಥಾನಕ್ಕೆ ಕೊಂಡೊಯ್ಯಲ್ಪಡ್ತೀಯ, ನೀನು ಉನ್ನತವಾಗಿ ಇಡಲ್ಪಡ್ತೀಯ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ವಾಕ್ಯ ಹೇಳ್ತದೆ, ದೀಪ ಹಚ್ಚಿ ಯಾರು ಕೊಳಗದ ಒಳಗೂ ಮಂಚದ ಕೆಳಗೂ ಇಡೋದಿಲ್ಲ. ಅದನ್ನೆಲ್ಲಿಡ್ತಾರೆ? ದೀಪಸ್ತಂಭದ ಮೇಲೆ ಇಡ್ತಾರೆ. ಹಾಗಾದ್ರೆ ನೀನು ಬೆಳಕು ಕೊಡುವಾಗ ದೇವರೇ ನಿನ್ನ ಮೇಲೆ ತಕೊಂಡೋಗಿಡ್ತಾನೆ. ಹಾಗಾದ್ರೆ ನೀನು ಇಂದು ಬೆಳಕಾಗಿದ್ದಿ, ಮರಿಬೇಡ. ನಿನ್ನನ್ನ ದೇವರು ಲೋಕಕ್ಕೆ ಬೆಳಕಾಗಿ ತಕ್ಕೊಂಡು ಬಂದಿದ್ದಾನೆ. ನಿನ್ನನ್ನು ದೇವರು ಲೋಕಕ್ಕೆ ಬೆಳಕಾಗಿ ಕರೆದಿದ್ದಾನೆ. ನಿನ್ನ ಕ್ರಿಯೆಗಳು ಜನರ ಮುಂದೆ ಹೊಳಿಬೇಕೆಂಬುದಾಗಿ ನಿನ್ನ ಕ್ರಿಯೆಗಳನ್ನ ನೋಡಿ ಪರಲೋಕದಲ್ಲಿರುವಂತ ತಂದೆಯನ್ನ ಮಹಿಮೆ ಪಡಿಸ್ಬೇಕಂತೇಳಿ ದೇವರು ನಿನ್ನನ್ನ ಕರೆದಿದ್ದಾನೆ. ಹಾಗಾದ್ರೆ ಪ್ರಿಯ ದೇವ ಮಗುವಿನ ಹೇಳೋ ಜಾಗ್ರತೆ ಕೇಳಿಸ್ಕೋ, ನಿನ್ನನ್ನ ದೇವರು ಬೆಳಕಾಗಿರ್ಲಿಕ್ಕೆ ಕರೆದಿದ್ದಾನೆ. ಇನ್ನೊಂದು ವಾಕ್ಯ ಓದ್ಕೊಳ್ಳೋಣ್ರಿ. ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯದ 33, 34, 35ನೇ ವಚನ ಓದಿಕೊಳ್ಳೋಣ್ರಿ. ಅಲ್ಲಿ ಹೀಗೆ ಹೇಳ್ತದೆ, ನೀವು ಯೋಹಾನನ ಬಳಿಗೆ ಕಳಿಸಿದಿರಿ, ಅವನು ಸತ್ಯಕ್ಕೆ ಸಾಕ್ಷಿ ಕೊಟ್ಟನು. ನಾನು ಮನುಷ್ಯನಿಂದ ಸಾಕ್ಷಿ ಅಂಗೀಕರಿಸುವುದಿಲ್ಲ, ಆದರೆ ನೀವು ರಕ್ಷಣೆ ಹೊಂದುವಂತೆ ನಾನು ಇವುಗಳನ್ನು ಹೇಳುತ್ತೇನೆ. ಅವನು ಉರಿದು ಪ್ರಕಾಶಿಸುವ ದೀಪವಾಗಿದ್ದನು. ನೀವು ಸ್ವಲ್ಪ ಕಾಲ ಅವನ ಬೆಳಕಿನಲ್ಲಿ ಸಂತೋಷಿಸುವುದಕ್ಕೆ ಮನಸ್ಸುಳ್ಳವರಾಗಿದ್ದೀರಿ. ಬಾಪ್ತಿಸಮದ ಅಥವಾ ದೀಕ್ಷಾ ಸ್ನಾನದ ಯೋಹಾನನು ಏನಾಗಿದ್ದಪ್ಪ ಅಂತ ಹೇಳಿದ್ರೆ, ಅಂದಿನ ಕಾಲದಲ್ಲಿ ಉರಿಯುವ ದೀಪವಾಗಿದ್ದ. ಆ ಉರಿಯುವ ದೀಪದ ಬೆಳಕಲ್ಲಿ ಅಲ್ಲಿನ ಜನರು, ಯಹೂದ್ಯರು, ಅಲ್ಲಿನ ಇಸ್ರಾಯೇಲ್ ಜನರು ಏನ್ ಮಾಡಿದ್ರು, ಕೊಂಚ ಸಮಯ ಬೆಳಕಿನಲ್ಲಿ ಸಂತೋಷ ಪಡೋದಕ್ಕೆ ಅವರು ಟ್ರೈ ಮಾಡಿದ್ರು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ಮತ್ತಾಯನ ಬರೆಸುವಾರ್ತೆ 5ನೇ ಅಧ್ಯಾಯದಲ್ಲಿ ನೀವು ಲೋಕಕ್ಕೆ ಬೆಳಕು ಎಂಬುದಾಗಿ ಹೇಳ್ತದೆ. ಈಗ ಯೋಹಾನ್ ಬರೆಸುವಾರ್ತೆ 5ನೇ ಅಧ್ಯಾಯದ 35ನೇ ವಚನದಲ್ಲಿ ದೀಪದ ಬೆಳಕಿನಲ್ಲಿ ಸಂತೋಷಿಸಿದ್ರಿ ಅಂತ ವಾಕ್ಯ ಹೇಳ್ತದೆ. ಈಗ ಮತ್ತಾಯನ ಬರೆಸುವಾರ್ತೆ 5ನೇ ಅಧ್ಯಾಯದಲ್ಲಿ ಬೆಳಕು, ನಾವೇ ಬೆಳಕು. ಈಗ ಯೋಹಾನ್ ಬರೆಸುವಾರ್ತೆ 5ನೇ ಅಧ್ಯಾಯದಲ್ಲಿ ನಾವು ಬೆಳಕಿನಲ್ಲಿ ಇರುವಂತ ಸ್ಥಿತಿಯನ್ನ ಮಾತಾಡ್ತದೆ. ಈಗ ನಾ ಹೇಳೋದು ಅರ್ಥ ಮಾಡ್ಕೊಳ್ರಿ, ನೀವು ಲೋಕಕ್ಕೆ ಬೆಳಕಾಗಿರ್ತೀರಾ ಅಥವಾ ನೀವು ಲೋಕದಲ್ಲಿರುವಂತ ಬೆಳಕಿನಲ್ಲಿ ನೀವು ಆ ಬೆಳಕಿನ ಅಂಡರಲ್ಲಿ ನೀವು ವಾಸ ಮಾಡ್ತೀರಾ? ನೀವೇ ಬೆಳಕಾಗಿದ್ರೆ ಮೇಲಿಡಲ್ಪಡ್ತೀರಿ, ಆದ್ರೆ ನೀವು ಇನ್ನೊಬ್ಬರ ಬೆಳಕಲ್ಲಿ ಜೀವಿಸುವಾಗ ಅದರ ಕೆಳಗೆ ನೀವಿರ್ತೀರಿ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇಂದು ಕರ್ತನಿಗಾಗಿ ಉರಿಯಬೇಕಾದ ನೀನು, ಕರ್ತನಿಗಾಗಿ ಮಹಿಮೆಯಾಗಿ ಎದ್ದೇಳಬೇಕಾದ ನೀನು, ಮಹಿಮೆಯಾಗಿ ದೇವರ ಸಾಕ್ಷಿಯಾಗಿ ನಿಲ್ಲಬೇಕಾದ ನೀನು, ಬೆಳಕಾಗಿರ್ಬೇಕಾದ ನೀನು ಇನ್ನೊಬ್ಬರ ಬೆಳಕಲ್ಲಿ ವಾಸ ಮಾಡ್ತಾ ಇದೀಯಾ? ಯಾವ್ದು ಪಾಸ್ಟ್ರೆ ಆ ಬೆಳಕು? ಯಾರೋ ಒಬ್ಬರು ಬೆಳಕುಳ್ಳವರು ವಾಕ್ಯ ಹೇಳುವಾಗ, ಯಾರೋ ಒಬ್ಬರು ಬೆಳಕುಳ್ಳವರು ಆರಾಧನೆ ಮಾಡುವಾಗ, ಯಾರೋ ಒಬ್ಬರು ದೇವರಿಗಾಗಿ ಉರಿಯುವಂತವ್ರು ಏನೋ ಮಾಡುವಾಗ ಅದನ್ನ ಕೇಳಿಸ್ಕೊಂಡು ಬರೀ ಅದರಲ್ಲೇ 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 ಅವರನ್ನ ಕೇಳಿಸ್ಕೊಂಡು ಅಲ್ಲೇ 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 ಇರೋದೇ ಬೆಳಕಿನಲ್ಲಿ ಇರೋದು. ಆದ್ರೆ ಬೆಳಕಾಗಿರೋದನ್ನುವಾಗ ಮೇಲೆ ಇಡಲ್ಪಟ್ಟು ಅನೇಕರಿಗೆ ನೀನೇ ಬೆಳಕಾಗಿರ್ತಿ. ದೇವರು ನಿನ್ನನ್ನ ಬೆಳಕಾಗಿರೋದು ಕರೆದಿದ್ದಾನೆ ಹೊರತು ಬೆಳಕಲ್ಲಿರೋದು ಕರೆದಿಲ್ಲ. ದೇವರು ನಿನ್ನನ್ನ ಬೆಳಕಾಗಿರೋದು ಕರೆದಿದ್ದಾನೆ ಹೊರತು ಬೆಳಕಲ್ಲಿರೋದು ಕರೆಯಲ್ಪಟ್ಟಿಲ್ಲ. ಪ್ರಿಯ ದೇವ ಮಗುವೇ, ನೀನ್ ಇನ್ನು ಎಷ್ಟು ಕಾಲ ಬೆಳಕಿನಲ್ಲೇ ಇರ್ತೀಯ? ಆ ಬೆಳಕು ನಿನಗೆ ಏನಕ್ಕೋಸ್ಕರ ಕೊಡಲ್ಪಡ್ತಾ ಇದೆ? ನೀನ್ ಬೇಗ ಬೇಗನೆ ನಡಿಬೇಕಾದ ದಾರಿಯಲ್ಲಿ ನಡೆದು ಬೇಗನೆ ಎದ್ದು ನೀನ್ ಬೆಳಕಾಗ್ಬೇಕಂತೇಳಿ. ಆದ್ರೆ ನಾವು ಬೆಳಕಾಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಇನ್ನೊಬ್ಬರು ಕೊಡುವಂತ ಬೆಳಕಿನಲ್ಲೇ, ಸಭಾಪಾಲಕರು ಕೊಡುವಂತ ಬೆಳಕಿನಲ್ಲಿ, ಆತ್ಮಿಕ ಜನರು ಕೊಡುವಂತ ಬೆಳಕಿನಲ್ಲಿ, ದೇವರಿಗಾಗಿ ಉರಿಯುವಂತವ್ರು ಕೊಡುವಂತ ಬೆಳಕಿನಲ್ಲಿ ಅಲ್ಲೇ ಇದ್ದೇ ಹೊರತು ನಾವು ಬೆಳಗಲೇ ಇಲ್ಲ. ನಾವು ಬೆಳಗಬೇಕೆಂಬುದಾಗಿ ಅವ್ರನ್ನ ಕೊಟ್ಟಿದ್ದಾನೆ. ನಾವು ಆ ಬೆಳಕನ್ನ ನೋಡ್ಕೊಂಡು ಬೇಗ ಬೇಗನೆ ಮುಂದೆ ಹೋಗಿ ನಾವು ಬೆಳಕುಗಳಾಗಬೇಕು ಪ್ರಿಯ ದೇವ ಮಗುವೇ. ನಾವು ಬೆಳಕುಗಳಾಗಿ ಮಾರ್ಪಡಬೇಕು ಪ್ರಿಯ ದೇವ ಮಗುವೇ. ನಾನು ನೀನು ದೇವರ ಮಹಿಮೆಗಾಗಿ ಲೋಕದಲ್ಲಿ ಬೆಳಕುಗಳಾಗಿ ಎದ್ದೇಳ್ಬೇಕು ಪ್ರಿಯ ದೇವ ಮಗುವೇ. ಆಲೋಚನೆ ಮಾಡು, ಎಷ್ಟು ಕಾಲ ಇನ್ನೂ ಆ ಬೆಳಕಿನಲ್ಲೇ ಇರ್ತೀಯ? ನೀನು ಒಂದ್ಸತಿ ಆಲೋಚನೆ ಮಾಡು, ನೀನು ಎಷ್ಟು ಕಾಲ ಆಯ್ತು ಯೇಸು ಕ್ರಿಸ್ತು ನಂಬಿಕೊಂಡು? 5 ವರ್ಷವಾಗಿರ್ಬೋದಾ, 10 ವರ್ಷವಾಗಿರ್ಬೋದಾ, 15 ವರ್ಷ, 20 ವರ್ಷ, 50 ವರ್ಷ ಆಗಿರ್ಬೋದಾ? ಹಾಗಾದ್ರೆ ನೀನು ಬೆಳಕಿನಲ್ಲಿದ್ದೀಯೋ, ಬೆಳಕಾಗಿ ಮಾರ್ಪಟ್ಟಿದ್ದೀಯೋ? ಎಂದೆಂದಿಗೂ ನೀನು ಬೆಳಕಾಗ್ಲಿಕ್ಕೆ ಪ್ರಯತ್ನ ಪಡ್ಲಿಲ್ಲ ಅಂದ್ರೆ ಹಾಗಾದ್ರೆ ನೀನು ಬೆಳಕಿನಲ್ಲಿ ಇದ್ದೀಯ ಅಂತದ್ರ ಅರ್ಥ. ಯಾರ ಬೆಳಕು? ಯಾರೋ ದೇವರಿಗಾಗಿ ಪ್ರಕಾಶಿಸುವಂತವರ ಬೆಳಕಲ್ಲಿ ನೀನು ಜೀವಿಸ್ತಾ ಇದೆಯೇ ಹೊರತು ನೀನು ಬೆಳಕಾಗಿ ಮಾರ್ಪಡ್ಲಿಲ್ಲ. ದೇವರು ನಿನ್ನನ್ನು ಕರೆದಿದ್ದು ಬೆಳಕಲ್ಲಿ ಇರಬೇಕೆಂಬುದಾಗಿ ಅಲ್ಲ, ಬೆಳಕಾಗ್ಬೇಕಂತೇಳಿ. ನೀನು ಬರೇ ಒಂದು ಮನೆಗೋ, ಒಂದು ವ್ಯಕ್ತಿಗೋ, ಒಂದು ಸಂಗತಿಗೋ, ಒಂದು ಏರಿಯಾಗೋ, ಒಂದು ಊರಿಗೋ ಅಲ್ಲ, ಇಡೀ ಪ್ರಪಂಚಕ್ಕೆ, ಲೋಕಕ್ಕೆ ನೀನು ಬೆಳಕಾಗಿರ್ಬೇಕಂತೇಳಿ ದೇವರು ಬಯಸ್ತಾ ಇದ್ದಾನೆ. ಸೂರ್ಯನು ಹೋಗದೇ ಇರುವಂತಹ ಸ್ಥಳದಲ್ಲಿ, ಸೂರ್ಯನು ಬೆಳಕು ಕೊಡದೇ ಇರುವಂತಹ ಸ್ಥಳದಲ್ಲಿ ನೀನು ಹೋಗಿ ಬೆಳಕು ಕೊಡ್ಲಿಕ್ಕೆ ಸಾಧ್ಯ. ಅಂತ ಜಾಗದಲ್ಲಿಯೂ ಸಹ ನೀನು ಬೆಳಕು ಕೊಡ್ಬೇಕೆಂಬುದಾಗಿ ದೇವರು ಕರೆದಿದ್ದಾನೆ. ಇನ್ನೆಷ್ಟು ಕಾಲ ಬೆಳಕಿನಲ್ಲಿ ಇರ್ತೀಯ ಪ್ರಿಯ ದೇವ ಮಗುವೆ? ನೀನ್ ಯಾವಾಗ ಬೆಳಕಾಗಿ ಮಾರ್ಪಡ್ತೀಯ ಪ್ರಿಯ ದೇವ ಮಗುವೆ? ಇನ್ನೆಷ್ಟು ಕಾಲ, ಇನ್ನೆಷ್ಟು ಕಾಲ ಅವರ ಮನೋರಂಜನೆ, ಆ ಬೆಳಕು, ಈ ಬೆಳಕು, ಅಲ್ಲಿ ಇಲ್ಲಿ ಓಡ್ತಾ ಇದೀಯಾ? ನೀನ್ ಯಾವಾಗ ಬೆಳಕಾಗಿ ಮಾರ್ಪಡ್ತೀಯ? ನಿನ್ನನ್ನ ದೇವರೆದುರು ನೋಡ್ತಾ ಇದ್ದ, ನನ್ನ ಮಗನೇ, ನನ್ನ ಮಗಳೇ, ಇನ್ನು ಎಷ್ಟು ಕಾಲ ಬೇಕು ನಿನ್ ಲೋಕಕ್ಕೆ ಬೆಳಕಾಗೋದಕ್ಕೋಸ್ಕರ? ಇನ್ನೆಷ್ಟು ಕಾಲ ಬೇಕು ನಿನ್ ಲೋಕಕ್ಕೆ ಬೆಳಕಾಗಿ ನನಗಾಗಿ ಸಾಕ್ಷಿಯಾಗಿ ನಿಲ್ಲೋದಕ್ಕೋಸ್ಕರ? ಬರೀ ಇನ್ನೊಬ್ಬರ ಸಾಕ್ಷಿ ಕೇಳಿಸ್ಕೊಂಡು, ಇನ್ನೊಬ್ಬರ ವಾಕ್ಯ ಕೇಳಿಸ್ಕೊಂಡು, ಅದರ ಅರ್ಥ ನಾವ್ ಇನ್ನೊಬ್ಬರ ಸಾಕ್ಷಿ ಕೇಳಿಸ್ಕೋಬಾರ್ದು, ಇನ್ನೊಬ್ಬರ ವಾಕ್ಯ ಕೇಳಿಸ್ಕೋಬಾರ್ದು ಅಂತಲ್ಲ. ಇನ್ನು ಎಷ್ಟು ಕಾಲ ಅಲ್ಲೇ ಇರ್ತೀಯ? ಹಾಗಾದ್ರೆ ನಿನ್ನ ಆತ್ಮಿಕ ಅಭಿವೃದ್ಧಿ ಆಗೋದೇ ಇಲ್ವಾ? ಆತ್ಮಿಕ ಅಭಿವೃದ್ಧಿ ಆಗೋದೇ ಇಲ್ವಾ? ನಿನ್ನ ದಿನನಿತ್ಯದ ಜೀವಿತಕ್ಕೆ ಆಯಾ ದಿನಕ್ಕೆ ಆಯಾ ವಾಕ್ಯಗಳು ಸಿಕ್ಕು ನಿನ್ನನ್ನು ಮುನ್ನಡೆಸಿದ್ರೆ ಸಾಕಾ?
ಆ ವಾಕ್ಯದಿಂದ ನಿನ್ನ ಮಹಿಮೆಯಾಗಿ ಎದ್ದೇಳೋದಿಲ್ವಾ? ಆ ಬೆಳಕಿನಿಂದ ನಿನ್ನ ಮಹಿಮೆಯಾಗಿ ಎದ್ದೇಳೋದಿಲ್ವಾ? ಲೋಕದಲ್ಲಿ ಪ್ರಕಾಶಿಸೋದಿಲ್ವಾ? ನನ್ನ ಮಗನೇ, ನನ್ನ ಮಗಳೇ, ನಿನ್ನ ನೀನು ಎಷ್ಟು ಕಾಲ ನೋಡ್ಬೇಕೆಂಬುದಾಗಿ ದೇವರ ಸ್ವರ ನಿನಗೆ ಕೇಳಿಸ್ತಾ ಇಲ್ವಾ? ಇನ್ನು ಎಷ್ಟು ಕಾಲ ನಾನು ನಿನ್ನ ಎದುರು ನೋಡ್ಬೇಕು? ಇನ್ನೆಷ್ಟು ಕಾಲ ನೀನು ನನಗಾಗಿ ಬೆಳಕಾಗಿ ಉರಿಯದೆ ನೀನ್ ಹಾಗೆ ಕೂತಿರ್ತಿ? ಅಯ್ಯೋ, ನನ್ಗೆ ಅದು ಇಲ್ಲ, ನನ್ಗಿದು ಇಲ್ಲ, ನಾನು ಹಾಗಿದ್ದೆ, ನಾನು ಹೀಗಿದ್ದೆ, ನನ್ಗೆ ಈ ಬಿಡುಗಡೆ ಬೇಕು, ಆ ಬಿಡುಗಡೆ ಬೇಕು. ಇನ್ನೆಷ್ಟು ಕಾಲ ಇನ್ನೊಬ್ಬರ ಬೆಳಕಿನಲ್ಲಿ ನೀನಿರ್ಲಿಕ್ಕೆ ಬಯಸ್ತೀಯ? ಇನ್ನೆಷ್ಟು ಕಾಲ ನಿನ್ನ ಬಲಹೀನತೆಯಲ್ಲಿ ನೀನಿರ್ಲಿಕ್ಕೆ ಬಯಸ್ತೀಯ? ಬಾ ಪ್ರಿಯ ದೇವ ಮಗುವೆ, ಬಾ ಪ್ರಿಯ ದೇವ ಮಗುವೆ, ದೇವರು ಕರೀತಾ ಇದ್ದಾನೆ. ದೇವರಿಗಾಗಿ ಬೆಳಕಾಗಿ ಮಾರ್ಪಡು. ದೇವರು ತಾನೇ ನಿನ್ನನ್ನು ಆಶೀರ್ವದಿಸಲಿ. ಕಣ್ಮುಚ್ಚಿನ ಪ್ರಾರ್ಥನೆ ಮಾಡೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ, ನಿನ್ನ ಜನರು ಬೆಳಕಲ್ಲಿ ನಡೆದು ಅವರು ಬೆಳಕಾಗಿ ಮಾರ್ಪಡ್ಲಿ ದೇವರೇ. ನಿನ್ನ ಜನರು ಯಾರೆಲ್ಲ ಸಭಾಪಾಲಕರ ವಾಕ್ಯ ಕೇಳಿಸ್ಕೊಳ್ತಾ ಇದ್ದಾರೋ, ಯಾರೆಲ್ಲ ಅಲ್ಲಿ ಇಲ್ಲಿ ವಾಕ್ಯಗಳನ್ನ ಕೇಳಿಸ್ಕೊಳ್ತಾ ಇದ್ದಾರೋ, ಯಾರೆಲ್ಲ ಆತ್ಮಿಕ ಆಲೋಚನೆ ಪಡ್ಕೊಳ್ತಾ ಇದ್ದಾರೋ, ಆ ಬೆಳಕಿನಲ್ಲಿ ನಡೆದು ಅವರೇ ಬೆಳಕಾಗಿ ಮಾರ್ಪಡ್ಲಪ್ಪ ದೇವರೇ. ಬರೇ ಬೆಳಕಲ್ಲೇ ಇರಬಾರ್ದು ದೇವರೇ. ಅವ್ರು ಹೇಳುವಂಥದ್ದು ಬಹಳ ಚೆನ್ನಾಗಿದೆ, ಅಲ್ಲೂ ಕೊಂಚ ಸಮಯ ನನಗೆ ಟೈಮ್ ಪಾಸ್ ಆಗ್ತದೆ, ಅಲ್ಲಿ ನಾನು ಹೀಗಿರ್ಲಿಕ್ಕೆ ಸಾಧ್ಯ, ಅಲ್ಲಿ ನನಗೆ ಸ್ವಲ್ಪ ಸಮಾಧಾನವಾಗಿರ್ಲಿಕ್ಕೆ ಸಾಧ್ಯ. ಈ ಬೆಳಕಲ್ಲಿ ಅವ್ರು ಇರದಂತೆ ಅವ್ರನ್ನ ಹೊರ ತಕೊಂಡು ಬಾ ದೇವರೇ. ನಿನ್ನ ಬೆಳಕಾಗಿ ಮಾರ್ಪಡಿಸು ದೇವರೇ. ಈ ವಾಕ್ಯ ಕೇಳಿಸ್ಕೊಳ್ಳೋ ಪ್ರತಿಯೊಬ್ಬರನ್ನ ನೀನು ಆಶೀರ್ವದಿಸು, ಬೆಳಕಾಗಿ ದೊಡ್ಡ ಸಾಕ್ಷಿಗೆ ಎಬ್ಬಿಸ್ತು. ಅದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.